ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ತಿರುಗಿ ನಿಮ್ಮನ್ನ ಕರ್ತನ ಪರಿಶುದ್ಧ ನಾಮದಲ್ಲಿ ವಂದಿಸುವವನಾಗಿದ್ದೇನೆ. ನಾವು ಈ ದಿವಸದಿಂದ ವಿಶ್ವಾಸಿ ಆತನು ಯಾವುದೇ ಬೇಡವಾದ ಶಬ್ದಗಳನ್ನ ಬಳಕೆ ಮಾಡದೆ ಆತನು ಆಡುವ ಪ್ರತಿ ಶಬ್ದಗಳು ದೇವರ ನೀತಿಯನ್ನ, ದೇವರ ಆಲೋಚನೆಗಳನ್ನ, ದೇವರ ಪರಿಶುದ್ಧ ಮಾರ್ಗವನ್ನ ತೋರಿಸುವಂತ ಮಾತುಗಳಾಗಿರ್ಬೇಕೆಂಬುದನ್ನ ನಾವು ಆಲೋಚನೆ ಮಾಡುವುದಕ್ಕೆ ಮನಸ್ಸು ಮಾಡೋಣ. ಈ ದಿವಸ ಒಬ್ಬ ವಿಶ್ವಾಸಿ ಯಾರ ಜೊತೆಗೂ ಮಾತನಾಡುವಾಗಲೂ ಆತನು ಬಹಳಷ್ಟು ಆನಂದವನ್ನು ತೆಗೆದುಕೊಂಡು ಬರುವಂತ ಒಬ್ಬ ವ್ಯಕ್ತಿ ಆಗಿರ್ಬೇಕೆಂಬುದಾಗಿ ದೇವರ ವಾಕ್ಯ ನಮಗೆ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ನಾವು ಜ್ಞಾನೋಕ್ತಿ ಹದಿನೈದನೇ ಅಧ್ಯಾಯದ ಇಪ್ಪತ್ತ ಮೂರನೇ ವಚನದಲ್ಲಿ ನೋಡುವಾಗ, ಸಮಯೋಚಿತವಾದ ವಚನ ಎಷ್ಟೋ ಆನಂದವನ್ನು ತೆಗೆದುಕೊಂಡು ಬರ್ತದೆ ಎಂಬುದಾಗಿ ನಾವು ನೋಡ್ಕೋತೇವೆ. ತಕ್ಕ ಉತ್ತರ ಕೊಡುವವನಿಗೆ ಎಷ್ಟೋ ಆನಂದ, ಉಲ್ಲಾಸ ಅಂತ ಬರೆಯಲ್ಪಟ್ಟಿದೆ. ಇನ್ನೊಂದು ಟ್ರಾನ್ಸ್ಲೇಷನ್ದಲ್ಲಿ ಆನಂದವನ್ನು ತೆಗೆದುಕೊಂಡು ಬರ್ತದೆ ಎಂಬುದಾಗಿ ನಾವು ನೋಡ್ಕೋತೇವೆ. ಪ್ರಿಯ ನನ್ನ ದೇವರ ಮಕ್ಕಳೇ, ನಾವು ಮಾತಾಡುವ ಪ್ರತಿ ಮಾತುಗಳು ನಮ್ಮ ನೆರೆಯವರಿಗೆ, ನಮ್ಮ ಜೊತೆಗಾರರಿಗೆ, ನಮ್ಮ ಪ್ರತಿಯೊಬ್ಬ ನಮ್ಮ ಕೊಲೀಗ್ಸ್ ಜೊತೆಗೆ ನಾವು ಮಾತಾಡುವಾಗ ಅವುಗಳು ಅವರಿಗೆ ಆನಂದವನ್ನು, ಸಂತೋಷವನ್ನು ತೆಗೆದುಕೊಂಡು ಬರಬೇಕು. ಹೇ ಎಂಥ ಸಂತೋಷ ಅಂದರೆ, ಒಂದು ವೇಳೆ ಯಾರಿಗಾದರೂ ಒಂದು ಬಂಗಾರದ ಒಂದು ವಸ್ತುವನ್ನು ಕೊಟ್ಟರೆ ಅದು ಎಷ್ಟು ಸಂತೋಷವುಳ್ಳಿರ್ತದೋ ಅಂಥ ರೀತಿಯಲ್ಲಿ ನಮ್ಮ ಮಾತುಗಳು ಅವರಿಗೆ ಒಂದು ಬಂಗಾರದ ಒಂದು ವಸ್ತು ಕೊಟ್ಟಂತೆ ಇರಬೇಕೆಂಬುದಾಗಿ ನಮಗೆ ನೋಡ್ಕೊಳ್ತೇವೆ. ಜ್ಞಾನೋಕ್ತಿ ಇಪ್ಪತ್ತೈದನೇ ಅಧ್ಯಾಯದ ಹನ್ನೊಂದು ಹನ್ನೊಂದನೇ ವಚನದಿಂದ ನಾವು ನೋಡುವಾಗ, ಸಮಯೋಚಿತ ಮಾತು ಬೆಳ್ಳಿಯ ನಕಾಸಿನಲ್ಲಿ ಖಚಿತವಾದ ಬಂಗಾರದ ಹಣ್ಣುಗಳಿಗೆ ಸಮಾನ, ಕೇಳುವ ಕಿವಿಗೆ ಮುಟ್ಟುವ ಬುದ್ಧಿವಾದ ಹೊನ್ನಿನ ಮುರುವಿಗೆ ಅಪರಂಜಿಯ ಆಭರಣಕ್ಕೆ ಸಮಾನ. ಪ್ರಿಯರು ನೋಡ್ರಿ, ನಮ್ಮ ಮಾತುಗಳು ಒಂದು ವೇಳೆ ಸುಂದರವಾದ ಮಾತುಗಳಾಗಿ ಮಾರ್ಪಟ್ರೆ ನಮ್ಮ ನೆರೆಯವರು ಅವುಗಳನ್ನು ಕೇಳುವಾಗ ಬಹಳಷ್ಟು ಸಂತೋಷವುಳ್ಳವರಾಗಿರ್ತಾರೆ. ಕಟುವಾದ ಮಾತುಗಳನ್ನು ಮಾತನಾಡಿದರೆ ಅವರ ಮನಸ್ಸನ್ನು ನೋಯಿಸ್ಬೋದು ಪ್ರಿಯರೇ. ಆದರೆ ನಾವು ಮತ್ತೊಬ್ಬರಿಗೆ ಆನಂದವನ್ನು ತೆಗೆದುಕೊಂಡು ಬರುವಂಥ ಮಾತುಗಳನ್ನು ಆಡುವಂಥ ಒಬ್ಬ ದೇವ ಸೇವಕರಾಗಿ, ಮಕ್ಕಳಾಗಿ ನಾವು ಜೀವಿಸುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.